ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು. ದಲಿತ ವಿರೋಧಿ ತಾಲೂಕು ಆಡಳಿತಕ್ಕೆ ಹೇಳಿ ಧಿಕ್ಕಾರ, ನೀಡಿದ ತಾಲೂಕು ಆಡಳಿತಕ್ಕೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ತೊಲಗಲಿ ತೊಲಗಲಿ, ಬೇಕೇ ಬೇಕು, ಬೇಕೇ ಬೇಕು. ಅದರಲ್ಲಿ ಅರ್ಹ ಯಾರು ಅನರ್ಹ ಯಾರು ಅನ್ನೋದನ್ನ ನಾವು ಕಂಡುಹಿಡಿಯಕ್ಕಾಗೋದಿಲ್ಲ, ನೀವು ತಿಳ್ಕೊಳ್ಳಿ. ಆದ್ರೆ ಈ ಭೂಮಿ ಮೇಲೆ ಹುಟ್ಟಿದಂತಹ ಪ್ರತಿಯೊಬ್ಬ ವ್ಯಕ್ತಿಯು ಸಹ ಯಾವುದೇ ಒಂದು ಜಾತಿಗೆ ಸೇರಿರ್ತಾನೆ ಅಂತಕ್ಕಂಥದ್ದು ಇದೆ. ನಿಮ್ಮ ವಿಲೇಜ್ ಅಕೌಂಟೆಂಟು, ಆರ್ ಐಗಳು ಮತ್ತು ಉಪ ತಹಸೀಲ್ದಾರು ಮತ್ತು ಸಾಧ್ಯವಾದ್ರೆ ತಾವು ಸಹ ವಿಲೇಜ್ ಅನ್ನ ಭೇಟಿ ನೀಡಿ ಆ ವ್ಯಕ್ತಿ ಯಾವ್ಯಾವ ರೀತಿ ಕೆಲಸ ಮಾಡ್ತಾ ಇದ್ದಾನೆ, ಅವರ ಆಚಾರ ವಿಚಾರಗಳೇನು, ಅವ್ರು ಯಾವ ಯಾವ ರೀತಿ ಎಲ್ಲಿಂದ ಬಂದ್ರು, ವಲಸೆ ಬಂದ್ರು, ಅವರು ವಲಸೆ ಬಂದಾಗ ಯಾವ ಜಾತಿ ಆಗಿದ್ರು ಅಂತಕ್ಕಂಥದ್ದು
ರವಿ ಎಂಟರ್ಪ್ರೈಸಸ್ನಲ್ಲಿ ನಿಮಗೆ ಬೇಕಾದ ಎಲೆಕ್ಟ್ರಾನಿಕ್ಸ್ನ ಇಪ್ಪತ್ತಕ್ಕೂ ಹೆಚ್ಚು ಬ್ರ್ಯಾಂಡ್ ಕಂಪನಿಗಳ T V, fridge, washing machine, home theatre, sofa set, dining table, mattress, beds ಎಲ್ಲ ರೀತಿಯ ಫರ್ನಿಚರ್ಗಳು ಕಡಿಮೆ ಬೆಲೆಗೆ ದೊರೆಯುತ್ತದೆ. ಇಂದೇ ಭೇಟಿ ನೀಡಿ ಕೋಲಾರದ ಸಂಗೊಂಡಳ್ಳಿ ಬಳಿ ಇರುವ ರವಿ ಎಂಟರ್ಪ್ರೈಸಸ್ ಮತ್ತು ಬ್ರಾಹ್ಮಣರ ಬೀದಿ, ದೊಡ್ಡಪೇಟೆ, ಕೋಲಾರ.
ನೀವು ಪರಿಶೀಲನೆ ಮಾಡಿ ನೀವು ಕ್ಯಾಸ್ಟ್ ಸರ್ಟಿಫಿಕೇಟ್ ಹದಿನೈದು ದಿನಗಳಲ್ಲಿ ಕೊಡ್ತೀರ ಅಂತ ಹೇಳಿ ನಮ್ ಭರವ ನಮ್ಮ ನಮಗೆ ಭರವಸೆ ಇದೆ ಮೇಡಮ್ ಅವರೇ. ಆದ್ರೆ ಈ ಅಧಿಕಾರಿಗಳಿರೋವರೆಗೂ ಸಹ ಯಾರು ನಿಮ್ಮ ಆರ್ ಐ ಅರುಣ್ ಕುಮಾರ್ ಅವರು, ನಿಮ್ಮ ಶಿಸ್ತೆದಾರರು ಧರ್ಮೇಂದ್ರ ಪ್ರಸಾದ್ ಇರೋವರೆಗೂ ಈ ತಾಲೂಕು ಆಫೀಸ್ಗೆ ಒಳ್ಳೆ ಬೆಲೆ ಅಂತೂ ಬರೋದಿಲ್ಲ. ನೀವು ಏನಿವತ್ತು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಮಾಲೂರು ತಾಲೂಕು ಶಾಖೆ ಮಾಲೂರು ತಾಲೂಕು ಕಚೇರಿಯ ಮುಂಭಾಗ ಒಂದು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ. ಈ ಪ್ರತಿಭಟನೆಯ ಉದ್ದೇಶ ಒಂದೇ, ಈ ಜಿಲ್ಲೆಯಲ್ಲಿ ಮತ್ತು ಈ ತಾಲೂಕಿನಲ್ಲಿ ಇರ್ತಕ್ಕಂಥ ಚೆನ್ನದಾಸರಿ, ಶಿಳ್ಳೆಖ್ಯಾತ, ಸೋಲಿಗ ಮತ್ತು ಚೆನ್ನ ಚೆನ್ನದ ಹಕ್ಕಿಪಿಕ್ಕಿ ಈ ಜನಾಂಗಕ್ಕೆ ಇದುವರೆಗೂ ಸಹ ಜಾತಿ ಪ್ರಮಾಣ ಪತ್ರ ನೀಡಿರೋದಿಲ್ಲ. ಅದೇ ಅಲ್ಲದೆ ನೀಲಕಂಠ ಅಗ್ರಹಾರ ಗುಡಿಸಲು ವಾಸಿಗಳಿಗೆ ಎರಡು ಸಾವಿರದ ಹದಿನಾಲ್ಕರಿಂದ ಇದುವರೆಗೂ ಸಹ ಜಾತಿ ಪ್ರಮಾಣ ಪತ್ರವನ್ನು ಇದು ಹಕ್ಕುಪತ್ರವನ್ನು ನೀಡಿರೋದಿಲ್ಲ ನೈಂಟಿ ಫೋರ್ ಸಿ ಸಿ ಅಡಿಯಲ್ಲಿ. ಅದೇ ಅಲ್ಲದೆ ಮಾಲೂರು ತಾಲೂಕಿನಲ್ಲಿ ಏನು ಆರ್ I Arun Kumar ಮತ್ತು ಶಿರಸ್ತೇದಾರ್, ಹಕ್ಕು ದಾಖಲೆ ಶಿರಸ್ತೇದಾರ್ ಆಗಿರ್ತಕ್ಕಂಥ ನರ್ಮೇಂದ್ರ ಪ್ರಸಾದ್ ರವರು ಸಾಕಷ್ಟು ಅಕ್ರಮ ದಾಖಲೆಗಳಲ್ಲಿ ನಿರ್ಮಾಣದಲ್ಲಿ ತೊಡಗಿರ್ತಾರೆ. ಅದೇ ಅಲ್ಲದೆ ಮಾಲೂರು ತಾಲೂಕಿನಲ್ಲಿ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳ್ತಕ್ಕಂಥ ಆಸ್ತಿ ಪಾಸ್ತಿಗಳನ್ನು ಬೇರೆಯವರಿಗೆ ದಾಖಲೆಯನ್ನು ಮಾಡೋ ಮಾಡಿಕೊಡೋದ್ರ ಮುಖಾಂತರ ಅಧಿ ಅಧಿಕಾರ ದುರುಪಯೋಗ ಮಾಡಿಕೊಂಡಿದ್ದಾರೆ, ಕರ್ತವ್ಯ ನಿರ್ಲಕ್ಷ್ಯನ ತೋರಿದ್ದಾರೆ. ಈ ಕೂಡಲೇ ಆ ಇಬ್ಬರು ವ್ಯಕ್ತಿಗಳನ್ನು ಮಾಲೂರು ತಾಲೂಕಿನಿಂದ ಬೇರೆಡೆ ವರ್ಗಾವಣೆ ಮಾಡಬೇಕು ಅಂತೇಳಿ ಒಂದು ಕಡೆ ಒತ್ತಾಯವನ್ನು ಮಾಡ್ತೇವೆ. ಅದೇ ಅಲ್ಲದೆ ಹಿಂದಿನ ತಹಶೀಲ್ದಾರ್ ಕೆ ರಮೇಶ್ರವರ ಅಧಿಕಾರ ಅವಧಿಯಲ್ಲಿ ಯಾವುದೇ ದರಖಾಸ್ತು ಕಮಿಟಿಯಲ್ಲಿ ಏನು ಮಂಜೂರಾತಿ ಮಾಡದೇ ಇದ್ರೂ ಸಹ ಇವರೇ ಆದೇಶಗಳನ್ನು ಮಾಡಿ ಸುಮಾರು ನೂರೈವತ್ತು ಎಕರೆ ಜಮೀನುಗಳನ್ನು ಬೇರೆಯವರ ಖಾಸಗಿಯವರಿಗೆ ಪಾಲಾಗುವಂತೆ ಮಂಜೂರಾತಿಯನ್ನು ಮಾಡಿ ಮತ್ತು ಖಾತೆ ಮಾಡಲು ಆದೇಶಗಳನ್ನು ಮಾಡಿರ್ತಾರೆ. ಈ ಕೂಡಲೇ ಅದ್ರ ಬಗ್ಗೆ ಎಲ್ಲ ಸಂಪೂರ್ಣವಾಗಿ ತನಿಖೆ ಆಗಬೇಕು, ಅವರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತೇಳಿ ಕರ್ನಾಟಕ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಒತ್ತಾಯಿಸ್ತದೆ ಬಂದು. ಈಗ ಹದಿನೈದು ದಿನಗಳ ಒಳಗಾಗಿ ಜಾತಿ ಪ್ರಮಾಣ ಪತ್ರವನ್ನು ಏನು ಚೆನ್ನದಾಸರಿ, ಹಕ್ಕಿಪಿಕ್ಕಿ, ಸಿಳ್ಳೆಕ್ಯಾತ, ಸೋಲಿಗ ಸಮುದಾಯಗಳಿಗೆ ಸಮುದಾಯಗಳಿಗೆ ಜಾತಿ ಪ್ರಮಾಣ ಪತ್ರವನ್ನು ಕೊಡ್ತೀವಿ ಅಂತೇಳಿ ಭರವಸೆಯನ್ನು ಕೊಟ್ಟಿದ್ದಾರೆ. ಅದೇ ಅಲ್ಲದೆ ನೀಲಕಂಠ ಅಗ್ರಹಾರ ಗುಡಿಸಲು ವಾಸಿಗಳಿಗೆ ಏನು ನೈಂಟಿ ಫೋರ್ ಸಿ ಸಿ ಅಡಿಯಲ್ಲಿ ಹಕ್ಕುಪತ್ರವನ್ನು ಕೊಡ್ತೀರಿ ಅಂತ ಹೇಳಿದ್ದಾರೆ. ಆ ಭರವಸೆ ಕೊಟ್ಟಿದ್ದಾರೆ. ಆದರೆ ಅವ್ರ ಭರವಸೆಯನ್ನು ಭರವಸೆಯಾಗಿ ಇರುತ್ತೋ ಅಥವಾ ನನಸಾಗುತ್ತೋ ನೋಡೋಣ. ಮುಂದಿನ ದಿನಗಳಲ್ಲಿ ನಾವು ಅನಿರ್ದಿಷ್ಟಾವಧಿ ಪ್ರತಿಭಟನೆ ಅಲ್ಲ, ಅರೆಬೆತ್ತಲೆ ಪ್ರತಿಭಟನೆ ಮಾಡ್ತಾ ಕೋಲಾರ ಜಿಲ್ಲಾಧಿಕಾರಿಗಳ ಕಚೇರಿವರೆಗೂ ಸಹ ಪ್ರತಿಭಟನೆಯನ್ನು ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಭೀಮ್.